Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸಂಡೇ ಇದು ಸ್ಯಾಟರ್ಡೆ ಸಾಯಂಕಾಲದ ಲಾಗಿಂದ, ಅಂದರೆ ರಾತ್ರಿಯಿಂದ ಸಂಡೇವರೆಗೂ ಏನೇನೆಲ್ಲ ಆಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿದ್ರೆಲ್ಲ, ಬೆಳಿಗ್ಗೆ ನಾನು ಶನಿವಾರ ಬೆಳಿಗ್ಗೆ ಆಲೂ ಪರೋಟ ಮಾಡಿದ್ದೆ. ಆಲೂ ಪರೋಟದ ಒಂದು ಸ್ವಲ್ಪ ಹೂರ್ಣ ಉಳಿದಿತ್ತು, ಹಾಗಾಗಿ ಅದನ್ನು ಒಂದು ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಅದನ್ನು ಇದು ಆಲೂ ಬೋಂಡ ಥರ ಮಾಡ್ತಾರೆ ನೋಡಿರಿ, ಆಲೂ ಬೋಂಡ ಥರ ಮಾಡಿ ಕೊಡಾಕತ್ತಿದ್ರು ನಮ್ಮ ಮನೆಯವರು. ಒಂದು ತೊಗೊಂಬಂದು ಕೊಟ್ಟಿದ್ದರು. ಒಂದು ಫಸ್ಟ್ ಹಾಕಿ ಉಪ್ಪು ಖಾರ ಕರೆಕ್ಟ್ ಐತೋ ಇಲ್ಲ ನೋಡು ಟೇಸ್ಟು ಅಂತ ಹೇಳಿಬಿಟ್ಟು. ಭಾಳ ಬಿಸಿ ಇತ್ತು, ಹಾಗಾಗಿ ಒಂದು ಸ್ವಲ್ಪ ತಿಂದು ನೋಡಿದೆ, ಚೆನ್ನಾಗೈತೆ ಅಂತಂದು ಹೇಳಿದೆ. ಮತ್ತು ನವ್ಯಾಗನು ಕೂಡ ತಿನ್ಸಾಕತ್ತಿದ್ದೆ ಹಂಗೆ ಪಾತ್ರೆ ಎಲ್ಲ ಒರೆಸ್ಕೊ ಅಂತ. ಈಗ ನೋಡಿರಿ ಫ್ರೆಂಡ್ಸು, ಎಲ್ಲ ಪಾತ್ರೆ ತೊಳೆಯೋದೆಲ್ಲ ಮುಗೀತು. ಉಷ್ಟ್ರು ಊಟ ಮಾಡಾಕತ್ತಿದ್ವಿ. ಟೊಮೆಟೊ ಸಾರಿತ್ತು ಹಿಂದಿನ ದಿವಸ, ಶುಕ್ರವಾರ ದಿವಸ ಟೊಮೆಟೊ ಸಾಂಬಾರು ಮಾಡಿದ್ದೆ. ಅದು ಮಧ್ಯಾಹ್ನ ತಿನ್ನೋಕ್ಕಾಗಿರಲಿಲ್ಲ, ಹಂಗೆ ಉಳ್ದಿತ್ತು. ಹಾಗಾಗಿ ಬಿಸಿ ಅನ್ನ ಮಾಡಿದೆ ಮತ್ತು ಆಲೂ ಬೋಂಡ ಮಾಡಿದ್ರು ನಮ್ಮ ಮನೆಯವರು. ಸಾಂಬಾರು ಇತ್ತಲ್ಲ, ಅದನ್ನ ಹಾಕ್ಕೊಂಡು ತಿಂದ್ವಿ. ಯಾಕಂದ್ರೆ ಕ್ಲೀನಿಂಗ್ ಮಾಡ್ತಾಯಿದ್ವಿ, ಹಾಗಾಗಿ ಮನೇಲಿ ಏನೈತಿ ಅದನ್ನೇ ಬಿಸಿ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಸಾಂಬಾರು ಸಖತ್ತಾಗಿತ್ತು, ರುಚಿಯಾಗಿತ್ತು ಸಾಂಬಾರು. ಅದನ್ನೇ ತಿನ್ನಾಕತ್ತೀವಿ. ಒಂದೊಂದು ಪರೋಟನೂ ಕೂಡ ಉಳಿದಿದ್ವು. ನಾನು ನವ್ಯ ಸಾಯಂಕಾಲ ಒಂದು 5 ಗಂಟೆ ಸುಮಾರು ತಿಂದ್ಬಿಟ್ಟಿದ್ವಿ. ನಮ್ಮ ಮಿತ ಮತ್ತು ಅವರಪ್ಪ ತಿಂದಿದ್ದಿಲ್ಲ, ಅವರು ಕೂಡ ಒಂದೊಂದು ತಿಂದು ಆಮೇಲೆ ಅನ್ನ ಸಾರು ಊಟ ಮಾಡಿದ್ರು ಅವರು. ನೋಡಿರಿ, ಬಜ್ಜಿ ತಿಂತಾ ಇದ್ದಾಳೆ ನವ್ಯ. ರಾತ್ರಿ ಊಟ ಗೀಟ ಆಯಿತು, ಮಲ್ಕೊಂಬಿಟ್ವಿ, ಸುಸ್ತಾಗಿದ್ವಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಾರಗಿನ. ಬೆಳಿಗ್ಗೆ ಎದ್ವಿ. ಬೆಳಿಗ್ಗೆ ಎದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಒಂದು ಸ್ವಲ್ಪ ಸುಸ್ತಾದಂಗಾಗಿ ತಲೆನೋವು ಅದೆಲ್ಲ ಬಂದ್ಬಿಟ್ಟಿತ್ತು. ಹಾಗಾಗಿ ಮಲ್ಕೋ ಹೋಗ್ರಿ ನೀವು, ರೆಸ್ಟ್ ಮಾಡಿರಿ, ನಾನೆಲ್ಲ ತಿಕ್ತೀನಿ ಅಂತ ಹೇಳಿಬಿಟ್ಟು ಹಿಂದಿನ ದಿವಸನ ಜಾಸ್ತಿ ಕೆಲಸ ಮಾಡಿದ್ರು ಅವರು ಶನಿವಾರ ದಿವಸ. ಹಾಗಾಗಿ ಅವರು ನಾನು ತಿಕ್ತೀನಿ ಬಾ ಅಂತಂದರು. ಇಲ್ಲ ಮಕ್ಕೋ ಹೋಗ್ರಿ ಅಂತಂದು ಅವ್ರಿಗೆ ಕಳಿಸಿದೆ. ಕಳಿಸ್ಬಿಟ್ಟು ನಾನೀಗ ಮತ್ತು ನಾವು ಊಟ ಗೀಟ ಮಾಡಿದ್ವಿ ನೋಡಿರಿ. ಊಟ ಮಾಡಿದ್ವು, ಅಡುಗೆ ಮಾಡಿದ್ವು, ಎಲ್ಲ ಸ್ವಚ್ಛಗ ತಿಕ್ಕಿ ಹಾಕಾಕತ್ತೀನಿ ನೋಡ್ಬೋದು. ಒಂದು ಪುಟ್ಟಿ ಇದು ನಮ್ಮದು ಮನ್ಯಾಗ ಮಹಿಳೆಯರ ಕೆಲಸನ ಇಷ್ಟ ನೋಡ್ರಿ. ಅಡುಗೆ ಮಾಡೋದು, ತಿನ್ನೋದು, ತಿಕ್ಕೋದು, ಅಡುಗೆ ಮಾಡೋದು, ತಿನ್ನೋದು, ತಿಕ್ಕೋದು. 3 ಹೊತ್ತು ಅಡುಗೆ ಮಾಡಬೇಕು, 3 ಹೊತ್ತನ್ನು ಪಾತ್ರೆ ತೊಳಿಬೇಕಾಗುತ್ತೆ. ಮನ್ಯಾಗಿದ್ರೆ, ಮನ್ಯಾಗಿಲ್ಲ ಅಂತಂದ್ರೆ 2 ಹೊತ್ತಾದರೂ ಮಾಡ್ಕೊತೀನಿ ನಾನು. ಬೆಳಗ್ಗೆ ಒಂದು ಹೊತ್ತು ಅವ್ರು ಮಾಡಿಕೊಟ್ಟೋಕಾರ ಬೆಳಿಗ್ಗೆ ನಮ್ಮ ಮನೆಯವರು. ಸಾಯಂಕಾಲ ಮಾತ್ರ ಎಲ್ಲ ನಂದೇ ಕೆಲಸ ಇರುತ್ತೆ. ಪಾತ್ರೆ ಅವೆಲ್ಲ ನಾಷ್ಟ ಮಾಡಿದ್ದು, ಊಟ ಮಾಡಿದ್ದು ಎಲ್ಲ ಸಾಯಂಕಾಲ ತಿಕ್ಕಿ ತೊಳೆಯೋರಾಗಿನ ಒಂದು ತಾಸು ಬೇಕಾಗುತ್ತೆ, ಅಷ್ಟು ಪಾತ್ರೆ ಇರ್ತವೆ.
ಕೆಲವೊಂದು ಸಲ ಏನಪ್ಪ ಇದು ಅನಿಸ್ಬಿಡ್ತೈತಿ, ತಿನ್ನೋದೇ ಬೇಡ, ತಿನ್ನೋದು ಬಿಟ್ಬಿಟ್ರೆ ಪಾತ್ರೆನ ತೊಳೆಯೋದು ತಪ್ಪುತ್ತಲ್ಲ ಅನ್ಸುತ್ತೆ. ಬಟ್ ತಿನ್ನಲಿಲ್ಲ ಅಂದ್ರೆ ಜೀವನ ನಡೆಯಂಗಿಲ್ಲ ನೋಡ್ರಿ. ಜೀವನ ನಡೀತಾ ಇರೋದು ಹೊಟ್ಟೆಗೋಸ್ಕರ, ಗೇಣು ಬಟ್ಟೆಗೋಸ್ಕರ ಅಂತಾರೆ ನೋಡ್ರಿ. ಹಂಗೆ ಒಂದು ಹೊತ್ತು ಊಟ ಮಾಡೋದಿದ್ದಿರಲಿ, ಒಂದು 10 ನಿಮಿಷ ಊಟ ಮಾಡಿ ಎದ್ದು ಬಿಡ್ತೀವಿ. ಬಟ್ ಅದರಿಂದ ಕೆಲಸ ಎಷ್ಟು ಆಕ್ಕವು ಅನ್ನೋದು ಮಾಡೋರಿಗೆ ಗೊತ್ತದು ಫ್ರೆಂಡ್ಸ್. ಟೈಲ್ಸ್ ನೋಡ್ರಿ ಎಷ್ಟು ಪಳ ಪಳ ಹೊಳ್ಯಾಕತ್ತವು, ಫುಲ್ ನೈಸಾಗಿ ಹೊಳ್ಯಾಕತ್ತವು ಫ್ರೆಂಡ್ಸ್. ಅಷ್ಟು ಸ್ವಚ್ಛಗೆ ತಿಕ್ಕಿ ಕ್ಲೀನ್ ಮಾಡ್ಕೊಂಡಿದ್ವಿ, ನಮ್ಮ ಮನೆಯವರ ಮಾಡಿಕೊಟ್ಟಾರ. ಈಗ ಪಾತ್ರೆ ಎಲ್ಲ ತೊಳೆದು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು, ಬೆಳಗಿನ ನಾಷ್ಟಕ್ಕೆ. ನೋಡಿರಿ ಈಗ ನಾಷ್ಟನೂ ಕೂಡ ಮಾಡಿಬಿಟ್ಟೆ. ಪಾತ್ರೆ ತೊಳೆದಕ್ಕಿನ ಪಟ ಪಟ ತರಕಾರಿ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಎಲ್ಲ ಹೆಚ್ಕೊಂಡು ನಾಷ್ಟ ರೆಡಿ ಮಾಡಿದೆ. ನಾಷ್ಟ ಅಂಕರ್ ಭಾಳ ಚಲೋ ಆಗಿದ್ವು. ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಅಂತೂ ಉದುರು ಉದುರಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಫ್ರೆಂಡ್ಸ್. ಸ್ವಲ್ಪ ಉಪ್ಪಿನಕಾಯಿನೂ ಕೂಡ ಹಚ್ಕೊಂಡಿದ್ದೆ, ಬಾಯಿಗೆ ಯಾಕೋ ಊಟ ರುಚಿ ಬರ್ತಾ ಇರಲಿಲ್ಲ, ಹಾಗಾಗಿ ನವ್ಯಾಗನೂ ಕೂಡ ಉಪ್ಪಿನಕಾಯಿ ಹಚ್ಚೆ ತಿನ್ನಿಸ್ತೀನಿ. ಅವಲಕ್ಕಿ ಮಾತ್ರ ಸೂಪರಾಗಿ ಟೇಸ್ಟಿಯಾಗಿ ಬಂದಿದ್ದು, ಉದುರು ಉದುರಾಗಿ. ನವ್ಯಾನು ಕೂಡ ತಿನ್ನಾಕತ್ತಾಳ ನೋಡ್ಬೋದು. ಆಕಿಗೆ ಉದುರು ಉದುರಾಗಿದ್ರೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಉದುರಾಗಿನೂ ಇದ್ದು ಮತ್ತು ಸಾಫ್ಟಾಗಿನೂ ಇದ್ದು, ಹಂಗಾಗಿ ತಿನ್ನಾಕತ್ತಾಳ. ಹಸುವಾದರೆ ಎಲ್ಲ ತಿಂತಾಳೆ ಆಕಿ. ಕರಿಬೇವನ್ನು ಕೂಡ ಅವಲಕ್ಕಿ ಜೊತೆಗಿನ ಇಟ್ಟು ತಿನ್ಸಾಕತ್ತೀನಿ. ಮೇಲ್ಗಡೆ ಗಾರ್ನಿಷಿಗೆ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಅದು ಕೂಡ ಹಸಿದ ತಿಂತಾಳ. ಹಂಗೇನು ಅದೇ ಬೇಕು ಇದೇ ಬೇಕಂತ ಹೇಳಕ್ಕೆ ಬಾಯಿನೇ ಇಲ್ಲ ನೋಡ್ರಿ. ಒಟ್ಟು ನಾ ಏನು ತಿನ್ನಿಸ್ತೀನಿ ಅದನ್ನೆಲ್ಲ ತಿಂತಾಳೆ. ಬಟ್ ಅದ ಬಾಯಿ ಇದ್ದಿತ್ತು ಅಂತಂದ್ರೆ, ಬುದ್ಧಿ ಇದ್ದಿತ್ತು ಅಂದ್ರೆ ನಾನು ಕರಿಬೇವು ತಿನ್ನಲ್ಲ, ಈರುಳ್ಳಿ ತಿನ್ನಲ್ಲ ಅಂತಿದ್ಲು. ನಮಿತಾ ಅಂತವಳ್ರಿ ಹಂಗೆ. ನಮಿತಾ ಅಂತೂ ಆ ತರಕಾರಿ ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ, ಬರೀ ಸೊಪ್ಪಂದ ಆರಿಸ್ಕೊಂಡು ತಿಂತಿರ್ತಾಳೆ. ಹಂಗೆ ಆಕಿಗೆ ಗೊತ್ತಾಗಲ್ಲ ನೋಡ್ರಿ ಪಾಪ, ತಿಂದ್ಬಿಡ್ತಾಳೆ, ಎಲ್ಲನೂ ತಿಂತಾಳೆ, ಸೊಪ್ಪು ತರಕಾರಿ ಅದೆಲ್ಲ. ನೋಡಿರಿ ನಾಷ್ಟ ಗೀಷ್ಟ ಮಾಡಿದ್ವಿ.
ನೋಡಿರಿ, ಈಗ ಆಕಿ ತಿನ್ನಿಸಿ ನಾನು ಕೂಡ ನಾಷ್ಟ ಮಾಡಬೇಕು.
ನಾಷ್ಟ ಮಾಡಿದ ಮೇಲೆ ಮತ್ತು ಇವೆಲ್ಲ ಬಾಕ್ಸ್ ಹಂಗೆ ಉಳಿದಿದ್ವು. ಯಾಕಂದ್ರೆ ಸ್ಯಾಟರ್ಡೆ ನಾವು ಕ್ಲೀನ್ ಮಾಡಕ್ಕೆ ಕುಂತ ಲೇಟಾಗಿ ಮಾಡಕ್ಕೆ ಕುಂತ್ವಿ. ಹಾಗಾಗಿ ಇನ್ನು ಒಂದು ಸ್ವಲ್ಪ ಉಳ್ದಿತ್ತು ಕೆಲಸ, ಅಡುಗೆ ಮನೆದಾಗ ಕೆಲಸ ಉಳ್ದಿತ್ತು. ಅವ್ರಿಗಿನ್ನೂ ಹುಷಾರಿಲ್ದಂಗೆ ಆಗ್ಬಿಡ್ತು ನೋಡ್ರಿ. ಹಾಗಾಗಿ ಡಬ್ಬಿ ಅವನ್ನೆಲ್ಲ ತಿಕ್ಕಿ ತೊಳೆದು ಇಟ್ಟಿದ್ರು, ಮತ್ತು ಅವನ್ನೆಲ್ಲ ಒರೆಸಿ ಇಟ್ಟೀನಿ ನೋಡ್ಬೋದು ಫ್ರೆಂಡ್ಸ್. ನಾವೇ ನಗಾಕತ್ತಿದ್ಲು.
ನೋಡ್ರಿ, ಇವಾಗ ಮತ್ತು ಸಾಯಂಕಾಲ ಕಂಟಿನ್ಯೂ ಮಾಡಾಕತ್ತೀನಿ. ಆಲೇ 7 ಗಂಟೆ ಆಗೈತಿ ಟೈಮ್. ಈಗ ಮನೆ ಎಲ್ಲ ಕ್ಲೀನ್ ಮಾಡೀವಿ. ಬಟ್ ಏನಂದ್ರೆ ಹಾಲು ಮತ್ತು ರೂಮು ಧೂಳ ಗುಡಿಸ್ಕೊಂಡಿಲ್ಲ. ಧೂಳ ಗುಡಿಸ್ಬೇಕು, ಮತ್ತು ಕರ್ಟನ್ ಎಲ್ಲ ವಾಶ್ ಮಾಡಕ್ಕೆ ಹಾಕಬೇಕು, ಹಾಸಿಗೆ ವಾಶ್ ಮಾಡಕ್ಕೆ ಹಾಕಬೇಕು. ಅದನ್ನೆಲ್ಲ ನಾಳೆ ಮಾಡ್ಕೊತೀನಿ. ಇವತ್ತಂತೂ ನಿನ್ನೆ ಸಾಯಂಕಾಲ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಅಡುಗೆ ಮನೆ. ಇವತ್ತು ಒಂದು 3 ಗಂಟೆಗೆ ಮುಗಿಸ್ಬಿಟ್ವಿ. ಮುಗಿಸ್ಕೊಂಡು ಮಾಡ್ಬೋದಿತ್ತು, ಬಟ್ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ. ಅವರಿಗೆ ಸ್ವಲ್ಪ ತಲೆನೋವು, ಗಂಟ್ಲ್ದಾಗ ಕಫ ಆದಂಗೆ ಆಗೈತೆ ಅಂತ ಹೇಳಿದ್ ನೋಡ್ರಿ ಮೊನ್ನೆ ನಾನು. ಹಾಗಾಗಿ ಜೋರಾಯ್ತು ಅವರಿಗೆ, ಜಡ್ಡು ಹುಷಾರಿಲ್ದಂಗೆ ಆಯ್ತು. ಅದಕ್ಕೆ ಅವ್ರು ಮಕ್ಕೊಂಬಿಟ್ರು ಪಾಪ. ಮಧ್ಯಾಹ್ನ ಅದಕ್ಕೆ ಕಂಟಿನ್ಯೂ ಆಗಿ ನಾನು ನಮಿತಾ ಮಾಡ್ಕೊಂಡ್ವಿ. ನಾನೆಲ್ಲ ಒರೆಸಿ ಒರೆಸಿ ಕೊಟ್ಟೆ, ನಮಿತಾ ಎಲ್ಲ ಅದಕ್ಕೆ ಏನೇನು ಹಾಕ್ಬೇಕು ಅದನ್ನೆಲ್ಲ ಹಾಕಿಟ್ಲು. ಮತ್ತು ಸಾಯಂಕಾಲ ಎಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ ನೋಡಿರಿ. ಈಗ ಮತ್ತು ನಮ್ಮ ಮನೆಯವರು ಎದ್ದ ಮೇಲೆ ಚಹಾ ಕುಡಿದ್ರು. ಚಹಾ ಕುಡ್ದಿದ್ದು ಒಂದು ಪ್ಲೇಟ್ ಅವಲಕ್ಕಿ ಮಾಡಿದ್ನೆಲ್ಲ, ಪೇಪರ್ ಅವಲಕ್ಕಿ ನವ್ಯಾಗ ಅವರು ತಿಂದರು. ನಾನೇನು ತಿನ್ನಕ್ಕೆ ಹೋಗಲಿಲ್ಲ. ಹಾಲು ಕಾಸಿಟ್ಟಿನಿ, ಒಂದು ಸ್ವಲ್ಪ ಕಾಪಿ ಮಾಡ್ಕೊಂಡು ಕುಡಿಬೇಕು ನಾನು. ಚಹಾ ಸ್ವಲ್ಪ ಇತ್ತ, ಅದನ್ನು ಬಿಸಿ ಮಾಡಿಕೊಟ್ಬಿಡು ಅಂತಂದ್ರು. ನಮಿತಾ ನಾನು ಕುಡಿಯಲ್ಲ ಅಂದ್ಲು. ನೀನೇನು ನಾವೇ ಇಬ್ಬರು ಮಾಡ್ಕೊಂಡು ಕುಡಿಯೋದು, ಸ್ವಲ್ಪ ಚಹಾ ಇತ್ತಲ್ಲ ಅದನ್ನ ಬಿಸಿ ಮಾಡಿಕೊಡು ಅಂದ್ರೆ ಹಾಗಾಗಿ ಮಾಡಿಕೊಟ್ಟೆ. ಕಾಪಿ ಮಾಡ್ಕೊಂಡು ಕುಡಿಲೇ ಬೇಡ ಅಂತ ವಿಚಾರ ಮಾಡತ್ತೀನಿ. ಈಗ ರಾತ್ರಿಗೆ ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು, ಅನ್ನ ಅಕ್ಕಿ ಈಗ ಹಾಕವು ಫ್ರೆಂಡ್ಸ್, ಈಗಿನ ಪೂರ್ತಿ ಹಾಕವು. ಮತ್ತು ನಾಳೆಗೆ ಅಕ್ಕಿಲ್ಲ, ಬೆಳಿಗ್ಗೆ ಎದ್ದು ಗುಟ್ಲೆ ಬೇಕಾ ಬೇಕು ನೋಡ್ರಿ ಅಡುಗೆಗೆ. ಅದಕ್ಕೆ ನಮ್ಮ ಮನೆಯವರು ನನಗೆ ಬಾ ಅಂದರು, ಹೋಗಂಬಾ ತೊಗೊಂಬರೋಣ ಅಕ್ಕಿನ ಅಂದರು. ನಾನು ಹೋದೆ ಅಂದ್ರೆ ಮತ್ತೆ ಅಲ್ಲಿ ಲೇಟ್ ಆಗುತ್ತೆ. ಅದಕ್ಕೆ ನೀವು ನಮಿತನ ಕರ್ಕೊಂಡೋಗಿ ತೊಗೊಂಬರ್ರಿ, ನಾನು ಸಾಂಬಾರಿಗೆ ಇಡ್ತೀನಿ ಅಂತಂದೆ. ಅದಕ್ಕೆ ಈಗ ಸಾಂಬಾರಿಗೆ ಇಡಬೇಕು, ಬ್ಯಾಳೆ ಸಾರು ಮಾಡ್ಕೊಂಬಿಡ್ತೀನಿ. ಆಮೇಲೆ ಒಂದು ಡ್ರೆಸ್ಸು ಮತ್ತು ಒಂದು ಸೀರೆ ಪಾರ್ಸಲ್ ಬಂದೈತಿ. ಆಮೇಲೆ ನಾನು ರೀಸೇಲ್ ಮಾಡ್ತಿದ್ನಲ್ಲ, ಅಲ್ಲಿನೂ ಕೂಡ ಒಂದು ಸೀರೆ ಆರ್ಡ್ರ್ ಬಂದಿತ್ತು. ಅವ್ರು ಅದನ್ನು ಮಾಡ್ಕೊತಾರೆ. ನಾನು ಅಡ್ರೆಸ್ ಒಂದು ಕಳ್ಸಿದ್ರೆ ಅವರು ಪೋಸ್ಟ್ ಮಾಡ್ತಾರೆ. ಇಲ್ಲಿ ನಂದು ಸೀರೆ ಮತ್ತು ಒಂದು ಡ್ರೆಸ್ಸು ಪೋಸ್ಟ್ ಮಾಡಬೇಕು, ನಾಳೆ ಬೆಳಿಗ್ಗೆ ಆಗಂಗಿಲ್ಲ. ಅದಕ್ಕೆ ಸಾಂಬಾರು ಅನ್ನ ಮಾಡಿದ ತಕ್ಷಣ ಇದನ್ನು ಅಡ್ರೆಸ್ ಬರೆದು ಪ್ಯಾಕ್ ಮಾಡಿ ಇಟ್ಟನೆ ಅಂದ್ರೆ ನಾಳೆ ಬೆಳಿಗ್ಗೆ ನಮ್ಮ ಮನೆಯವ್ರು ತೊಗೊಂಡು ಹೋಕ್ಕಾರ. ಹೋಗ್ಬೇಕಾದ್ರೆ ಆಫೀಸ್ಗೆ ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಹೋಕ್ಕಾರ. ಗದ್ದಲನೇ ಇರಲ್ಲ ಅಂತ ಬೆಳಿಗ್ಗೆ ನಾವು ಹೋಗೋ ಟೈಮ್ನಾಗ ಗದ್ದಲ ಇರಲ್ಲ, ಹೋಗಿ ಕೊಟ್ಟು ಹಂಗೆ ಆಫೀಸ್ಗೆ ಹೋಗ್ತೀನಿ ಅಂತಂದ್ರು. ಅದಕ್ಕೆ ಪ್ಯಾಕ್ ಮಾಡಂತಂದು ಹೇಳ್ಯಾರ ಅವ್ರು. ಅಡ್ರೆಸ್ ಬರೆದು ಮಾಡ್ತೀನಿ. ಮಾಡೋದಕ್ಕಿಂತ ಮುಂಚೆ ಫಸ್ಟು ಅಡ್ಗೆ ಮಾಡ್ತೀನಿ. ಯಾಕಂದ್ರೆ ನಮಿತಾ ಓದಾಕತ್ತಿದ್ಲು, ಆಕಿನ ಕರ್ಕೊಂಡು ಹೋಗ್ರಿ ಅಂದೆ, ಹೋಗ್ಯಾಳಕಿ. ಇವತ್ತು ವಾಷಿಂಗ್ ಮಿಷಿನ್ಗೆ ಅರ್ಬಿ ಹಾಕೋಕೆ ಆಗಲಿಲ್ಲ ನಮ್ಗೆ. ಅದಕ್ಕೆ ನಾಳೆ ಬೆಳಿಗ್ಗೆ ಅರ್ಬಿ ಹಾಕಬೇಕು, ಹಾಸಿಗೆ ಹಾಕಬೇಕು, ಕರ್ಟನ್ ಹಾಕಬೇಕು, ಎಲ್ಲ ಹಾಕಬೇಕು. ಒಂದೇ ದಿನ ಹಾಕ್ಕೊಳಲ್ಲ, ಒಂದಿನ ಅರಿಬಿ ಒಂದಿನ ಹಾಸಿಗೆ ಹಾಕ್ಕೊತೀನಿ ನಾಳೆ ನಾಡಿದ್ದು. ಆಮೇಲೆ ಇದು ಶೇಂಗಾ ಉಂಡೆ, ರವೆ ಉಂಡೆ, ಆಮೇಲೆ ಇನ್ನೊಂದು ಪುಟಾಣಿ ಉಂಡೆ, ಕರ್ಚಿಕಾಯ್ದು ಆರ್ಡ್ರ್ ಬಂದೈತಿ. ನನಗೇನು ಮಾಡೋಕ್ಕೆ ಕಷ್ಟ ಇಲ್ಲ, ಯಾಕಂದ್ರೆ ಒಂದು 2 ದಿನ ಕಷ್ಟಪಡ್ಬೇಕಾಗತ್ತೆ. 2 ದಿನ ಕಷ್ಟಪಟ್ಟನೆ ಅಂದ್ರೆ ಒಂದಿಲ್ಲ ಒಂದು ಆರ್ಡ್ರ್ ಬರ್ತಾವೆ ಒಬ್ಬರಿಂದ ಒಬ್ಬರಿಗೆ. ಅದಕ್ಕೆ ತೊಗೊಂಡಿನಿ ಆರ್ಡ್ರು. ಬಟ್ ಏನಂದ್ರೆ ಅವರು ಇನ್ನೂ 2 ದಿನ ಮುಂಚೆ ಹೇಳಿಬಿಟ್ಟಿದ್ರೆ ನಾನು ಮಾಡಿಬಿಟ್ಟು ಇಷ್ಟೊತ್ತಿಗೆ ನಾಳೆಗೆ ಪಾರ್ಸೆಲ್ ಅದನ್ನು ಕೂಡ ಕೊಟ್ಟು ಕಳಿಸ್ಬಿಡ್ತಿದ್ದೆ. ಅವರು ಇವತ್ತು ಹೇಳ್ಯಾರ. ಈಗ ನೋಡಿರಿ ನಾಳೆ ನಾಡಿದ್ದು ಸೋಮವಾರ ಮಂಗಳವಾರ 2 ದಿನ ನಂಗೆ ಮಾಡೋಕ್ಕೆ ಟೈಮ್ ಬೇಕು. ನಾನೇ ಒಬ್ಬಾಕೆ ಮಾಡಬೇಕು, ನಮ್ಮ ಮನೆಯವ್ರ ಮನೆಯಾಗಿರಲ್ಲ, ಆಫೀಸ್ಗೆ ಹೋಗಿರ್ತಾರೆ ಅವರು. ಅದಕ್ಕೆ ಮಧ್ಯಾಹ್ನ ನಾನು ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ಇವರು ಯಾರು ನಮಿತಾ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ಮೇಲೆ ಆಕಿಗೆ ತಿನ್ನಿಸ್ಬಿಟ್ಟು ಕುಂದ್ರಿಸಿ ಸುಮ್ಮನೆ ಇರ್ತಾಳೆ ಆಕಿ. ಒಂದೊಂದು ದಿವಸ ನೋಡ್ಕೋಬೇಕು ಆಕಿ ಹೆಂಗಿರ್ತಾಳೆ ಹೇಳೋಕ್ಕಾಗಲ್ಲ. ಆಕಿ ಚೆನ್ನಾಗಿ ಆರಾಮಾಗಿ ಆಟ ಆಡ್ಕೊಂಡಿದ್ಲಂದ್ರೆ ನಾನು 2 ಥರದ ಉಂಡೆ ಕಟ್ಟಿ ಇಟ್ಕೊಂಬಿಡ್ಬೋದು ಒಂದು ದಿನಕ್ಕೆ, ಮತ್ತು ಇನ್ನೊಂದು ದಿನಕ್ಕೆ ಮತ್ತೆ ಕಟ್ಕೋಬೋದು. ರಾತ್ರಿ ಒಂದು ನೈಟ್ ಕುತ್ಕೊಂಡು ಇಬ್ಬರು ಸೇರಿ ಕರ್ಚಿಕಾಯಿ ಮಾಡಿದ್ರೆ ಆಕೈತಿ.
ಅದಕ್ಕೆ ಮಾಡ್ತೀನಿ ಅಂತ ಹೇಳೀನಿ, ಬಟ್ ಪಾರ್ಸೆಲ್ ಕಳ್ಸೋದು ಕಷ್ಟ ಆಗೈತಿ. 2 ದಿನ ತೊಗೊಂಡ್ರೂ ಬುಧವಾರ ನಾನು ಕಳಿಸ್ಬೇಕಾಗತ್ತೆ ಪೋಸ್ಟಿಗೆ. ಬುಧವಾರ ಪೋಸ್ಟ್ ಕಳ್ಸಿದ್ರೆ ಬುಧವಾರ ಗುರುವಾರ ಶುಕ್ರ, ಇದು ಬುಧವಾರ ಗುರುವಾರ ಶುಕ್ರವಾರ ಶನಿವಾರ 4 ದಿನ ಇರುತ್ತೆ. ಬಟ್ ಹೆಚ್ಚು ಕಡಿಮೆ ಹೇಳೋಕ್ಕಾಗಂಗಿಲ್ಲ. ಅದಕ್ಕೆ ಮತ್ತು ಸೋಮವಾರ ಹಬ್ಬ, ಅದಕ್ಕೆ ನೋಡಿರಿ ಹಿಂಗೈತಿ ಅಂತಂದು ಹೇಳೀನಿ. ಮಾಡಿಕೊಡಂತ್ರಿ, ಫಸ್ಟ್ ರೇಟ್ ಹೇಳ್ರಿ ಅಂತಾರೆ. ಅದಕ್ಕೆ ರೇಟ್ ಹೇಳ್ಬೇಕು ಅವ್ರಿಗೆ. ರೇಟ್ ಹೇಳಿದ್ನಂದ್ರೆ ಅವ್ರು ಏನು ಅನ್ನೋದು ಡಿಸೈಡ್ ಮಾಡ್ತಾರೆ. ಪಾಪ ನೋಡಿರಿ, ನೀವು ಮಾಡ್ತೀನಂದ್ರಿ, ನಾನೇ ತಪ್ಪು ಮಾಡಿದೆ, 2 ದಿನ ಮುಂಚೆ ಹೇಳ್ಬೇಕಾಗಿತ್ತು ಅಂತಂದ್ರು. ಈಗಲೂ ಏನು ಇದಾಗಿಲ್ಲ ರೀ, ನೋಡಿರಿ ಹೇಳ್ರಿ ಅಂತ. ಅವರು ಏನಾದರೂ ಮಾಡ್ತೀನಿ, ನಿಮ್ಮದು ಮನೆ ಎಲ್ಲೈತಿ ಏನು ಅಂತಂದು ಕೇಳ್ಯಾರ. ಇಲ್ಲೇ ಹತ್ತಿರದಲ್ಲಿ ಆದ್ರೆ ಬೇಗ ಕೊಟ್ಬಿಡ್ಬೋದು, ಹಬ್ಬದೊಳಗನ. ದೂರ ನೋಡಿರಿ ಚಿತ್ರದುರ್ಗ ಅಂತ, ಅದಕ್ಕೆ ಲೇಟ್ ಆಗುತ್ತೆ ಹೋಗೋಕೆ ಪೋಸ್ಟಿಗೆ. ನೋಡೋಣ ಏನೇನು ಆಕೈತಿ. ಅದು ಇದು ಆರ್ಡ್ರ್ ಬಂದೈತಿ ಫುಡ್ದು ಕೂಡ. ಎಲ್ಲ ಬರಲಿ, ಕಷ್ಟಪಡಲೇಬೇಕು ಜೀವನದಾಗ, ಕಷ್ಟಪಟ್ರೆ ಮುಂದೆ ಬರೋಕ್ಕಾಗೋದು, ಬಂದಿದ್ದು ಮಾಡಲೇಬೇಕಾಗತ್ತೆ. ನಾವು ಅಷ್ಟು ಓದೀವಿ ಇಷ್ಟು ಓದೀವಿ, ಆ ಕೆಲಸ ಮಾಡ್ಬೇಕಾ ಈ ಕೆಲಸ ಮಾಡ್ಬೇಕಾ ಅನ್ಕೊಂಡು ಕೂತ್ಕೊಂಡ್ರೆ ಇಲ್ಲೇ ಕೂತ್ಕೊಂಡ್ಬಿಡ್ತೀವಿ. ನಮ್ಮ ಓದಿನ ತಕ್ಕಂಗೆ ಕೆಲಸ ಸಿಗ್ಬೇಕಂದ್ರೆ ಕಷ್ಟನೂ ಐತಿ, ಸಿಗುತ್ತಾವು ಇಲ್ಲ ಅನ್ನಂಗಿಲ್ಲ. ಟೀಚರ್ ಕೆಲಸ ಎಲ್ಲಾದರೂ ಸಿಗ್ತಾವು. ಬಟ್ ನನಗೆ ಹೊರಗೆ ಹೋಗಿ ದುಡಿಯೋಕ್ಕಾಗಲ್ಲ ನೋಡ್ರಿ, ನಾವು ಮಗಳನ್ನ ಬಿಟ್ಟು ಮನ್ಯಾಗ ಇಂಥ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ನನಗೆ ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಅರ್ನಿಂಗ್ ಮಾಡೋಕೆ ನಾನು ಪ್ರಯತ್ನ ಮಾಡ್ತೀನಿ. ಖಾಲಿ ಕುಂತು ಜೀವನ ಸಾಗ್ಸೋಕೆ ಯಾಕೋ ಇಷ್ಟ ಆಗಂಗಿಲ್ಲ ನನಗೆ. ಅದಕ್ಕೆ ಯಾಕಂದರೆ ಮುಂಚೆಯಿಂದನೂ ಕಷ್ಟಪಟ್ಟು ದುಡ್ಕೊಂಡು ಜೀವನ ಮಾಡಿ ಬಂದಾರು. ಇವಾಗ ಸುಮ್ಮನೆ ಕುತ್ಕೊಂಡಕ್ಕ ಜೀವ ತಡೆಯೋಕ್ಕಾಗಲ್ಲ. ಅದಕ್ಕೆ ಏನಾದರೂ ಒಂದು ಮಾಡ್ಬೇಕು ನೋಡಿರಿ. ಅದಕ್ಕೆ ಓಕೆ, ನಾನೀಗ ಅನ್ನ ಸಾಂಬಾರು ಮಾಡ್ತೀನಿ. ಮನೆ ಅಂತೂ ಅಡುಗೆ ಮನೆದ ಭಾಳ ಕಷ್ಟ ಆಗುತ್ತೆ ಕೆಲಸ ಮಾಡೋದು, ಕ್ಲೀನ್ ಮಾಡ್ಕೊಳೋದು. ಅಡುಗೆ ಮನೇದು ಕೆಲಸ ಮುಗೀತು. ಮುಂದಿನ ಶನಿವಾರ ಐತಾರೊಳಗೆ ನಮ್ಮ ಮನೆಯವರೆಲ್ಲ ಮಾಡಿಕೊಡ್ತೀನಿ ಅಂದಾರೆ. ಇನ್ನೂ ಸೋಮವಾರ ಐತಿ ಹಬ್ಬ, ಸೋಮವಾರ ಮಂಗಳವಾರ ಬುಧವಾರ ಐತಿ. ಬಂದ್ರೆ ಅಕ್ಕಿ ತೊಗೊಂಬಂದ್ರೇನು ಕದ ಲಾಕ್ ಮಾಡಿಲ್ಲ, ಅಕ್ಕಿ ತೊಗೊಂಬಂದ್ರೆ ನೋಡ್ರಿ. ಹಾಂ, ಅದು ಹಾಗೆ ಆಟೋಮೆಟಿಕ್.
ಹಿಂಗ ಟಕ್ ಅಂತ ಚಿಟಿಕೆ ಹೊಡೆದು.
ಹಾಂ, ಅಕ್ಕಿ ಹೊತ್ಕೊಂಬಂದು ಹುಷಾರಿಲ್ಲ ಅವ್ರಿಗೆ,
ಅಯ್ಯ, ಅಕ್ಕಿ ಚೀಲ ಹಿಂಗ ಹೊತ್ಕೊಂಡ ತಕ್ಷಣ ಹಿಂಗ ಹಿಂಗ.
ಜಲ್ಲಿ ಹೊಡ್ಯಾಕ ನಿಂತ. ನಮ್ಮ ಕೈಲಂತೂ ಏನಾಗಲ್ಲ ಹುಷಾರಿಲ್ಲ ಅಂದ್ರೆ. ಅಂಥದ್ರಲ್ಲಿ ನೀವು ಹೊರಗೆ ಹೋಗಿ ತರಲೇಬೇಕಾಗತ್ತೆ. ಎಷ್ಟು? 1700 ರೂಪಾಯಿ ಅದು ಒಂದು ಪ್ಯಾಕೆಟ್ಗೆ. GS bullet rice. Ration ಅಕ್ಕಿ ಸಿಗಲ್ಲ ನಮ್ಗೆ, ಹಂಗಾಗಿ ಇದನ್ನು ತಿಂತೀವಿ. ಇದೇ ರೂಢಿ ಬಿದ್ದುಬಿಟ್ಟೈತಿ, ಹಾಗಾಗಿ ಅವನ್ನ ತೊಗೊಂಬರ್ತಾರೆ.
ಇಲ್ಲ, ಅಕ್ಕಿನ
1700 ರೂಪಾಯಿ ಆಗೈತಿ ಫ್ರೆಂಡ್ಸ್ ಅಕ್ಕಿದು.
ಜೋಡಿ.
ಅಕ್ಕಿ ಅಷ್ಟೇ ತೊಗೊಂಬಂದಾರ, ಇನ್ನೇನಿಲ್ಲ. ಮೊನ್ನೆಲ್ಲ ತೊಗೊಂಬಂದಿದ್ರು. ಹಾಗಾಗಿ ಯಾರ ಕಾಲ್ ಮಾಡ್ತಾ ಇದ್ದಾರೆ ರೀ ಫ್ರೆಂಡ್ಸ್.
ನೋಡಿರಿ ಫ್ರೆಂಡ್ಸ್, ಕೊತ್ತಂಬರಿ, ಬೆಳ್ಳುಳ್ಳಿ, ಕರಿಬೇವು, ಒಣ ಮೆಣ್ಸಿನ್ಕಾಯಿ ಒಂದು ತೊಗೋಬೇಕು ಒಗ್ಗರ್ಣೆ ಕೊಡೋಕೆ. ಅನ್ನಕ್ಕೆ ಅಕ್ಕಿ ನೆನೆ ಇಟ್ಟೀನಿ, ಇಲ್ಲಿ ವಿಸಲ್ ಹೋಯ್ತು. ಬ್ಯಾಳಿ ಮಗಿಚಿ ಒಗ್ಗರ್ಣೆ ಕೊಟ್ಟು ಅನ್ನಕ್ಕೆ ಇಡಬೇಕು. ಅನ್ನಕ್ಕಿಟ್ಟು ನಾವೇ ಊಟ ಮಾಡಿಸ್ಬೇಕು ಫಸ್ಟ್. ಯಾಕೋ ಕಿರ್ಚಾಡೋದು ಅಳೋದು ಮಾಡಾಕತ್ತಿದ್ಲು ನೋಡಿರಿ. ಸೊಪ್ಪು ಇತ್ತನ್ರಿ? ಇದ್ದಿದ್ದಿಲ್ಲ. ಈಗ ಇದನ್ನ ಮಸ್ತ್ ಒಗ್ಗರಣೆ ಕೊಡ್ತೀನಿ ನೋಡಿರಿ. ಈಗ ಊಟ ಆಯ್ತು. ಊಟ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡಾಕತ್ತೀನಿ. ಈ ಡ್ರೆಸ್ ಸೇಲ್ ಆಗೈತಿ ನೋಡಿರಿ, XXL size. Bale pant ಎಲ್ಲ ಚೆಕ್ ಮಾಡಿ ಇಡಾಕತ್ತೀನಿ. ಅಡ್ರೆಸ್ ನೋಡ್ರಿ, ಇಷ್ಟತನ ಸುಮ್ಮನೆ ಇದ್ಲು, ಒಟ್ಟಕ್ಕಿಗೆ ಗೊತ್ತಾಗುತ್ತೆ ಏನು? ಡ್ರೆಸ್ ಇನ್ನು 4 ಡ್ರೆಸ್ ಉಳಿದು, ಅವು ಎರಡು ಇವು ಎರಡು. ಇದು ಎಲ್ XL, ಇದು ಎಲ್ XL ಉಳ್ದೈತಿ. ನಾಳೆ ನಮ್ಮ ಮನೆಯವ್ರ ಆಫೀಸ್ಗೆ ಹೋಗ್ತಾರಲ್ಲ, ಹಂಗೆ ಕೊಟ್ಬಿಟ್ಟು ಹೋಗ್ತಾರೆ. ಇನ್ನು 3 ಸೀರೆ ಉಳ್ದವು. ಒಂದು ಪ್ಯಾಕ್ ಹಾಕೀಗ ಇನ್ನೊಂದು ಸೀರೆ. ಇದು ಎಲ್ಲ ಆ್ಯಂಡ್ ಗ್ರೀನ್ ಬಾರ್ಡ್ರ್ ಐತಿ. ಇದು ಲೆಮನ್ ಎಲ್ಲೋ ಪಿಂಕ್ ಬಾರ್ಡ್ರ್. ಲಘು ಲಘು ಬೇಕಂದ್ರೆ ಬುಕ್ ಮಾಡ್ಕೊರಿ, ಹಬ್ಬಕ್ಕೆ ಬರ್ತಾವೆ. ಇನ್ನು 5 ದಿನ ಉಳಿತು ಅಷ್ಟೇ, ಮತ್ತೆ ಹಬ್ಬದಾಗ ಬರಲ್ಲ. ಇದು ಬುಕ್ ಆಗೈತಿ, ನಿನ್ನೆ ಬುಕ್ ಆಗೈತಿ. ಇದು ಶುಕ್ರವಾರ ನಿನ್ನೆಲ್ಲ ನಿನ್ನೆ ಬುಕ್ ಆಗೈತಿ. ಇದನ್ನು ಪ್ಯಾಕ್ ಮಾಡ್ತೇನೆ. ಇನ್ನು 3 ಸೀರೆ ಅದಾವೆ, ಯಾರಿಗ್ಯಾರು ಬೇಕಾದ್ರೆ ಪಟ ಪಟ ನಾಳೆಗೆ ಆರ್ಡ್ರ್ ಮಾಡ್ಕೊಂಬಿಡ್ರಿ. ನಾಡದ್ದು ಕಳಿಸ್ತೀನಿ ನಿಮ್ಗೆ. ಶುಕ್ರವಾರ ಶನಿವಾರ ಬಂದ್ಬಿಡ್ತಾವೆ ಹಬ್ಬಕ್ಕೆ. ಊಟ ಮಾಡಿಬಿಟ್ಟ ಪ್ಯಾಕಿಂಗ್ ಮಾಡಕತ್ತೀನಿ.
ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ಸೀರೆ ರೇಟ್ ಕಡಿಮೆ ಮಾಡೀನಿ. ಯಾರಿಗಾದ್ರೂ ಬೇಕಂದ್ರೆ ನಾಳೆ ಬುಕ್ ಮಾಡ್ಕೊರ್ರಿ ಬೇಗ ಬೇಗ. ಈಗ ಒಂದು ಅಡ್ರೆಸ್ ಬರಿಬೇಕ್ರಿ, ಬರೀತೀನಿ. ಪ್ಯಾಕ್ ಆದವು ಎರಡು, ಒಂದು ಡ್ರೆಸ್ಸು ಒಂದು ಸೀರೆ ಹೋಯ್ತು. ಇನ್ನು 3 ಸೀರೆ ಅದಾವೆ, 4 ಡ್ರೆಸ್ ಅದಾವು. ಎಲ್ಲು ಮತ್ತು XL ಸೈಜಿಂದ. ಯಾರಿಗಾದ್ರೂ ಬೇಕಂದ್ರೆ ನಾಳೆ ಬುಕ್ ಮಾಡ್ಕೊರ್ರಿ. ನಾಳೆಲ್ಲ ಇವತ್ತೇ ಬುಕ್ ಮಾಡ್ಕೊರ್ರಿ. ಅಯ್ಯೋ, ಇದು ಇನ್ನೂ 3 ದಿನ ಆದಮೇಲೆ ಬರುತ್ತೆ ವಿಡಿಯೋ ನೋಡಿರಿ. ಹಿಂಗೆ ನಾನು ನಾಳೆ ಬುಕ್ ಮಾಡ್ಕೊರಿ, ನಾಳೆ ಬುಕ್ ಮಾಡ್ಕೊರಿ ಅನ್ನಕತ್ತೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಬುಕ್ ಮಾಡ್ಕೊರ್ರಿ, ಯಾಕಂದ್ರೆ ದೀಪಾವಳಿಗೆ ಬೇಗ ಕಳಿಸ್ಬೇಕಾಗತ್ತೆ, ಡಿಸ್ಪ್ಯಾಚ್ ಮಾಡಬೇಕು. ಹಾಗಾಗಿ ನೋಡೋಣ ಹೆಂಗೆ. ಏ ಹಿಡ್ಕೊರಿ, ಬಿದ್ಕಿದ್ದ ನಿಂದಿರ್ಸಿನಿ, ಎದ್ದು ಬರಾಕತ್ತ. ಈಗೇನಿಲ್ಲ ಕೆಲಸ, ಮಕ್ಕೊಳೋದು ಅಷ್ಟೇ. ಕಾಲು ಜಾರ್ತಾವ್ರಿ. ನಾ ಮಾತಾಡಕ್ಕೆ ಕುಂತ್ಬಿಟ್ನ ಈಕಿಗೆ ಏನೇ ಆಕೈತೇನ, ಹ್ಞೂ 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 ಯಾರು ಕುಟ ಮಾತಾಡ್ತಾಳ ಅಂತ ಓಡಿ ಬರ್ತಾ ನೋಡ್ರಿ. ಬಾ, ಹುಷಾರು ಹುಷಾರು. ಮಕ್ಕೊಂತೀಯಾ? ನಿದ್ದೆ ಬಂದೈತನ? ರೆಸ್ಟ ಇಲ್ಲ ಆಕಿಗಂತೂ. ಇವ್ರ ಮನ್ಯಾಗಿದ್ರಂದ್ರೆ ಮಕ್ಕೊಳೋದೇ ಇಲ್ಲ ಆಕಿ. ಹಂಗಾಗಿ ಯಾರೂ ಇಲ್ಲ ಅಂದ್ರೆ ಗಪ್ ಗಡ್ದು ಮಕ್ಕೊಂಡಿರ್ತಾಳೆ ನಾಷ್ಟ ಆದ ಕೂಡ್ಲೆ. ಹಾಯ್ ಹಾಯ್. ನಾಳೆ ಬೆಳಿಗ್ಗೆ ಎದ್ದು ಗುಟ್ಲೆ ಆಕಿಗೆ ಸ್ನಾನ ಮಾಡಿಸ್ಬೇಕು ನಾನು. ಇವತ್ತು ಮಾಡ್ಸೋಕ್ಕಾಗಲಿಲ್ಲ, ನಿನ್ನೆ ಬೆಳಿಗ್ಗೆನ ಮಾಡಿಸ್ಬಿಟ್ಟಿದ್ದೆ. ಇವತ್ತು ಬರೀ ಕೆಲಸನ ಆಯಿತು, ಅವ್ರಿಗೆ ಹುಷಾರಿಲ್ಲ ಅಂತ ಮಕ್ಕೊಂಬಿಟ್ರು. ಆಯಿತು, ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. Bye bye, good night, good night, good night.
ನೋಡ್ರಿ, ಇವಾಗ ನಾನು ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗು ಫ್ರೆಂಡ್ಸ್. ಬೆಳಿಗ್ಗೆ ನಾಷ್ಟ ಪುಳಿಯೋಗರೆ ಮಾಡೀನಿ. ಪುಳಿಯೋಗರೆ ಮಾಡಿ ಮುಖ ತೊಳ್ಕೊಂಬಂದೆ. ವಾಷಿಂಗ್ ಮಿಷಿನ್ಗೆ ಹಾಸಿಗೆ ಹಾಕೀನಿ. ದಿನ ಒಂದೊಂದು ಹಾಕ್ತೀನಿ, ದೊಡ್ಡ ದೊಡ್ಡ ಅವು ಒಂದು ಲೋಡಿಗೆ ಒಂದೇ ಹಿಡಿಸ್ತೈತಿ. ಅದಕ್ಕೆ ದಿನ ಒಂದೊಂದು ಹಾಕ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ಬಟ್ಟೆ ಹಾಕಬೇಕು. ಬಟ್ಟೆನೂ ಅದಾವೆ, ನಿನ್ನೆ ಹಾಕೋಕ್ಕಾಗಲಿಲ್ಲ. ನಿನ್ನೆ ಮೊನ್ನೆ ನಮಿತ ಸ್ಕೂಲಿಗೆ ಹೋಗ್ಲಿಲ್ಲ, ಆಕಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಸ್ವಲ್ಪ ನೆಗಡಿ ಮೈನೂ ಬಿಸಿಯಾಗಿತ್ತು, ಅದಕ್ಕೆ ಕಳಿಸ್ಲಿಲ್ಲ. ನಮ್ಮ ಮನೆಯವರು ಹೋದರು. ಹಂಗೆ ಸೀರೆ ಡ್ರೆಸ್ ಪಾರ್ಸಲ್ ಇತ್ತಲ್ಲ, ಅದನ್ನು ತೊಗೊಂಡು ಹೋದ್ರು ಅವರು. ಪುಳಿಯೋಗರೆ ನಮಿತಾಗ ನವ್ಯಾಗ ಹಾಕಾಕತ್ತೀನಿ. ಹಿಡ್ಕೊಮ್ಮ, ಇದು ಮುದ್ಕತ್ತ ಹಿಡಿ ನೋಡು.
ಸಾಕು.
ಸಾಕ?
ಹ್ಞೂ.
ಉಪ್ಪಿನಕಾಯಿ ಹಚ್ಕೊಂತೇನ?
ಹ್ಞೂ.
ಹಾಂ, ಬೇಡ, ನಾವು ಹಚ್ಕೊಂತೀವ.
ಹ್ಞೂ, ಬೇಡ. ಹ್ಞೂ. ಹ್ಞೂ. ಅಪ್ಪ ಪರೋಟದಾಗ ಮೊಸರು ತಗೊಬಂದ, ಬೇಡ ನೆಗಡಿ ಕೆಮ್ಮು ಆಗುತ್ತಾ, ಉಪ್ಪಿನಕಾಯಿ ಹಚ್ಕೊಂಡು ತಿನ್ನು, ಉಪ್ಪಿನಕಾಯಿ ಹಚ್.
ಹ್ಞೂ, ನಾನೇ ಹೇಳಿದ್ದೆ ಉಪ್ಪಿನಕಾಯಿ ಹಚ್ಕೊಂಡು ತಿನ್ರಿ, ಚೆನ್ನಾಗಿ. ನಾ ಹಚ್ಕೊಂಡು ತಿನ್ನಲ್ಲ, ಚಲೋ ಆತು.
ಹ್ಞೂ.
ಹುಳಿ ಹುಳಿ ಉಪ್ಪಿನಕಾಯಿಗೆ ನಾ ಚಲೋ ಐತಿ, ಇದು ರುಚಿ ಐತಿ.
ಹ್ಞೂ. ಹ್ಞೂ. ನಮ್ಗೆ ಉಪ್ಪಿನಕಾಯಿ ತಿಂದು ಅಭ್ಯಾಸನೇ ಇಲ್ಲ.
ಮಾಡ್ಕೋಬೇಕು, ಅಭ್ಯಾಸ ಮಾಡ್ಕೊಂಡ್ರೆ ಅಭ್ಯಾಸ ಆಕೈತಿ. ಬಾ, ಲೈಟ್ ಆಫ್ ಮಾಡ್ಬಾ.
ಲೈಟ್ ಆಫ್ ಮಾಡಿ ನೀರು ತುಂಬಿಸ್ಕೊಕ್ ಬರ್ಬೇಕು.
ಬಾ ನವ್ಯ,
ಆ TV mute ಮಾಡು.
ಮಮ್ಮ ತಿನ್ ಬಾ.
ಇದೊಂದು ತೊಳೆದಿಲ್ಲ ಫ್ರೆಂಡ್ಸ್, ಇದನ್ನು ತೊಳಿಬೇಕು. ಹ್ಞೂ, ಇದೊಂದು ತುಂಬಿಸ್ಕೋಬೇಕು ಫ್ರೆಂಡ್ಸ್.
ಚಾಪಿ ಮೇಲೆ ಕುಂದ್ರಂಗ ಹಾಕಿದ್ದಿಲ್ಲ, ಕ್ಲೀನ್ ಮಾಡೈತಿ.
ಹ್ಞೂ.
ಎಷ್ಟು ತಳ ತಳ ಅಂತೈತಿ ನೋಡಿ
ಹ್ಞೂ.
ಮೊನ್ನೆ ತಳ. ಓ ತಮ್ಮ
ನೀರಿನ ಗ್ಲಾಸಲ್ಲಿ ಇರಲಿ. ನೋಡ್ರಿ ಅಲ್ಲಿ ನಿಂತಾಳೆ ನಮ್ಮ ನವ್ಯ.
ಬಾ ಅಮ್ಮ ತಿನ್ ಬಾ.
ಕೈ ತೆಗಿ, ಕೈ ತೆಗಿ.
ನಾನು ನನ್ನ ನೀರು ತುಂಬಿಸ್ಕೊಂಡಿಲ್ಲ.
ಹ್ಞೂ,
ಹೆಂಗೈತಿ ನಾವೇ? ಹ್ಞೂ.
ಆಕೆ ಹೇಳ್ಬಿಡ್ತಾ ನಾವೇ.
ಆಕಿ ಹೇಳ್ತಾಳಕಿ. ಅಯ್ಯಯ್ಯೋ,
ನೋಡ ಹೆಂಗೆ ಸೌಂಡ್ ಬರ್ತೈತಿ. ಹುಡ್ರ
ಗಾಡಿ ಅಲ್ಲಿ ಹೋಗಿದ್ದಕ್ಕ ಇಲ್ಲಿ.
ನಡೀತನ. ಹೆವಿ ಇರ್ತಾವಲ್ಲ ಗಾಡಿ, ಹೆವಿ ವಜ್ಜ ಇರ್ತಾವಲ್ಲ.
ಹ್ಞೂ. ಅದ ಈಗ BMW ಅಂಥವು ಇಂಥವು ಸೌಂಡ್ ಮಾಡ್ಕೊತ ಹೋಗ್ತಾವಲ್ಲ.
ಹ್ಞೂ, ಹೌದು ನೋಡ್ರಿ, ಎಲ್ಲ ಕ್ಲೀನ್ ಆಯ್ತು ಮನೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಅದು ಆಗೈತಿ. ಗ್ಯಾಸು ನಿನ್ನೆ ತಿಕ್ಕಿ ತೊಳೆದಿದ್ದಿಲ್ಲ, ಅದಕ್ಕೆ ಇವತ್ತು ತಿಕ್ಕಿ ಎಲ್ಲ ತೊಳೆದು ಒರೆಸಿದೆ. ಮುಗೀತು ಅಡುಗೆ ಮನೆ ಕೆಲಸ. ಈಗ ನಾವ್ಯಾಕೆ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡ್ಕೊಂಬರ್ಬೇಕು. ಇನ್ನೊಂದು ಲೋಡ್ ಐತಿ ಅಂದು ಹಾಕಾಕತ್ತೀನಿ. ಈಗ ಇಷ್ಟು ನಡೆದೈತೆ ನೋಡ್ರಿ ಈಗ ಕೆಲಸ ಫ್ರೆಂಡ್ಸ್.